kuvempu ರಂಗಮಂದಿರದ ಹಿಂಭಾಗದಲ್ಲಿರ್ತಕ್ಕಂಥ ಬಯಲು ರಂಗಮಂದಿರ ಈಗಾಗಲೇ ಒಂದು ಹಂತಕ್ಕೆ ಕೂತ್ಕೊಳ್ಳೋ ವ್ಯವಸ್ಥೆ ಎಲ್ಲ ಆಗಿದೆ. ಆದರೆ ಅದಕ್ಕೆ ಇನ್ನೂ ಭಾಳಷ್ಟು ವ್ಯವಸ್ಥೆ ಆಗಬೇಕಾಗಿದೆ. ಕೂತ್ಕೊಳ್ಳೋ ಜಾಗ ಕೂಡ ಭಾಳ ಹೈಟ್ ಇದೆ ಮತ್ತು ಅಗಲ ತುಂಬ ಜಾಸ್ತಿ ಇದೆ. ಅಲ್ಲಿ ಕಂಫರ್ಟಬಲಾಗಿ ಕೂರೋಕ್ಕಾಗಲ್ಲ. ಇನ್ನೂ ಮುಖ್ಯವಾಗಿ ಏನಂದರೆ, kuvempu ರಂಗಮಂದಿರದ ಒಳಭಾಗದಲ್ಲಿ ಏನಾದರೂ ಕಾರ್ಯಕ್ರಮ ನಡೀತಾ ಇದ್ದರೆ ಬಯಲು ರಂಗಮಂದಿರದಲ್ಲಿ ಏನೂ ಕಾರ್ಯಕ್ರಮ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಅಲ್ಲಿರುವ ಎರಡೂ ಮುಖ್ಯವಾದ ಡೋರ್ಗಳನ್ನು ತೆಗೆದು ಅಲ್ಲಿಗೆ ಒಂದು ಗೋಡೆನೋ ಅಥವಾ ಇಲ್ಲಿಯ ಸೌಂಡ್ ಆ ಕಡೆಗೆ ಬರದೇ ಇರುವ ಹಾಗೆ ಏನಾದ್ರು ಒಂದು ವ್ಯವಸ್ಥೆಯನ್ನು ಮಾಡಬೇಕು. ಜೊತೆಗೆ ಆಡಿಯೋ ಸಿಸ್ಟಮ್ ಅಲ್ಲಿಗೆ ಸಪ್ರೇಟ್ ಆಗಬೇಕು, ಲೈಟ್ ಆಗಬೇಕು, ಸ್ಕ್ರೀನ್ಗಳನ್ನು ಕಟ್ಕೊಳ್ಳೋಕ್ಕೆ ಬೇಕಾಗಿರುವಂಥ ವ್ಯವಸ್ಥೆ ಆಗಬೇಕು. ಇಷ್ಟೆಲ್ಲ ಆದರೆ ಮಾತ್ರ ಅದು ಬಯಲು ರಂಗಮಂದಿರ shivamogga ರಂಗ ರಂಗ ರಂಗಕರ್ಮಿಗಳಿಗೆ ಉಪಯೋಗ ಬರುತ್ತೆ. ಇಲ್ಲಾಂದರೆ ಯಾವುದೇ ರೀತಿಯ ಪ್ರಯೋಜನಕ್ಕೆ ಬರಲ್ಲ. ಅದನ್ನು ಆದಷ್ಟು ಬೇಗ ಮಾಡಿಸ್ಕೊಡ್ಬೇಕು ಅಂತೇಳಿ ನಾನು ಕೇಳ್ಕೊಳ್ತೇನೆ.
ಈಗ ಬಯಲು ರಂಗಮಂದಿರದ ಕಾನ್ಸೆಪ್ಟ್ ಇಟ್ಕೊಂಡು ರಂಗ kuvempu ರಂಗಮಂದಿರ ಹಿಂಭಾಗದಲ್ಲಿ ಒಂದು ವ್ಯವಸ್ಥೆ ಸಿದ್ಧ ಮಾಡಿದ್ದಾರೆ. ಆದರೆ ಇವತ್ತಿನ ಪರಿಸ್ಥಿತಿ ಹೇಗಿದೆ ಅಂದರೆ, ಅದಕ್ಕೆ ಬೆಳಕಿನ ವ್ಯವಸ್ಥೆ ಆಗಲಿ, ಧ್ವನಿವರ್ಧಕ ವ್ಯವಸ್ಥೆ ಆಗಲಿ, ನಾವೇ ವ್ಯವಸ್ಥೆ ಮಾಡ್ಕೊಂಡು ಅಲ್ಲಿ ನಾಟಕ ಮಾಡಬೇಕಾಗತ್ತೆ. ಇವು ರಂಗಮಂದಿರದಿಂದನೇ ಅದನ್ನು ಪ್ರೊವೈಡ್ ಮಾಡೋದಿದ್ದರೆ ಓಕೆ, ಅದು ಒಳ್ಳೆಯ ಆಲೋಚನೆ, ಚೆನ್ನಾಗೂ ಇರುತ್ತೆ. ಆದರೆ ನಾವೇ ಅದನ್ನು ವ್ಯವಸ್ಥೆ ಮಾಡ್ಕೊಂಡು ಮಾಡಬೇಕು ಅನ್ನೋ ಪರಿಸ್ಥಿತಿ ಬಂದರೆ ರಂಗಮಂದಿರದ ಒಳಗಡೆ ನಾವೇನು ನಾಟಕ ಮಾಡ್ತೀವಿ ಅದಕ್ಕಿಂತ ಸಿಕ್ಕಾಪಟ್ಟೆ ಜಾಸ್ತಿ ಖರ್ಚು ಬರುತ್ತೆ. ಹಾಗಾಗಿ ನಾವೇ ಅದನ್ನೆಲ್ಲ ವ್ಯವಸ್ಥೆ ಮಾಡ್ಕೊಂಡು ಕಲಾವಿದರು ನಾಟಕ ಮಾಡೋ ಅಂಥ ಪರಿಸ್ಥಿತಿ shivamogga ದಲ್ಲಿ ಇಲ್ಲ. shivamogga ಅಂತಲ್ಲ, ಯಾವುದೇ ಊರುಗಳಲ್ಲಿ ಹೋದರೂ ಕಲಾವಿದರಿಗೆ ಆ ಪರಿಸ್ಥಿತಿ ಇಲ್ಲ, ಅಷ್ಟು ಅನುಕೂಲತೆಗಳು ರಂಗತಂಡಗಳಿಗಿಲ್ಲ. ಹಾಗಾಗಿ ಅಲ್ಲಿ ಏನು ನಿರ್ಮಾಣ ಆಗಿದೆ ಅದು ಸದುಪಯೋಗ ಆಗಬೇಕು, ಅದನ್ನು ಉಪಯೋಗಿಸ್ಕೋಬೇಕು. ಹೊಸ ಪರಿಕಲ್ಪನೆಯಲ್ಲಿ ಜನಗಳಿಗೆ ನಾಟಕವನ್ನು ನಾವು ಕೊಡಬೇಕು ಅಂತ ಆದರೆ ರಂಗಮಂದಿರದ ವತಿಯಿಂದನೇ ಅಲ್ಲಿಗೆ ಬೆಳಕು ಮತ್ತು ಧ್ವನಿವರ್ಧಕ ವ್ಯವಸ್ಥೆ ಮಾಡಿದರೆ ಮಾತ್ರ ಅದು ಅನುಕೂಲ ಆಗತ್ತೆ. ಮತ್ತು ಜೊತೆಯಲ್ಲಿ ಇನ್ನೂ ಕೆಲವು ಕುಂದುಕೊರತೆಗಳೇನಿದೆ, ಪ್ರೇಕ್ಷಕರು ಕೂರೋಂಥ ಗ್ಯಾಲರಿ ಇರ್ಬೋದು ಉಳಿದಿರೋದು, ಅದನ್ನು ತಾಂತ್ರಿಕವಾಗಿ ಸಿದ್ಧ ಮಾಡಿದರೆ ಮಾತ್ರ ಅದು ಸದುಪಯೋಗ ಆಗತ್ತೆ. ಇಲ್ಲ ಅಂದರೆ ಅಲ್ಲಿ ಮಾಡಿರೋಂಥ ಹಣ, ಅಲ್ಲಿ ಖರ್ಚು ಮಾಡಿರೋಂಥ ಹಣ ವ್ಯರ್ಥ ಆಗತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ನಮ್ಮ kuvempu ರಂಗಮಂದಿರ ಇದೆಯಲ್ಲ, ಅದು ಅದರ ಹಿಂದಿನ ಬಯಲು ರಂಗಮಂದಿರನ ನಮಗೆ ರೆಡಿ ಮಾಡಿಕೊಟ್ರೆ ಭಾಳ ಒಳ್ಳೆಯದು. ಯಾಕೆ ಅಂತಂದರೆ ಇಲ್ಲದಿದ್ದರೆ ಮಳೆಗಾಲದಲ್ಲಿ ನಾವು ನಾಟಕ ಮಾಡೋಕ್ಕೆ ಸಾಧ್ಯವೇ ಇಲ್ಲ. ಆಮೇಲೆ ಯಾವಾಗಲೂ ಕೂಡ kuvempu ರಂಗಮಂದಿರ ಸಿಗುತ್ತೆ ಅನ್ನೋ ಭರವಸೆ ಕೂಡ ಇಲ್ಲ. ಸೊ ಈ ಕಾರಣಕ್ಕಾಗಿ ಬಯಲು ರಂಗಮಂದಿರಕ್ಕೆ ಏನು ಬೇಕೋ ಅದನ್ನು ಒಂದು ಸ್ವಲ್ಪ ಸರ್ಕಾರದಿಂದ ಸಹಾಯ ಮಾಡಿದ್ರೆ ಎಲ್ಲ ನಾಟಕ ಪ್ರೇಕ್ಷಕರಿಗೂ ಸಹಾಯ ಆಗತ್ತೆ ಅಂತ ಅನ್ಕೋತೀನಿ.
ದಯಮಾಡಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ಮನವಿ ಮಾಡ್ಕೊಳ್ಳೋದೇನು ಅಂತ ಹೇಳಿದರೆ, ಈ ಬಯಲು ರಂಗಮಂದಿರ ಇದೆ ಹಿಂದೆ ಹಿಂಭಾಗದಲ್ಲಿ, ರಂಗಮಂದಿರದ ಹಿಂಭಾಗದಲ್ಲಿ ಅದು ಪರಿಪೂರ್ಣ ಆಗಿಲ್ಲ. ದಯಮಾಡಿ ಅದನ್ನು ಬೇಗ, ಆದಷ್ಟು ಬೇಗ ಶೀಘ್ರದಲ್ಲಿ ನಮ್ಮಂಥ ಕಲಾವಿದರುಗಳಿಗೆ ಪ್ರಾಕ್ಟೀಸ್ ಮಾಡಲಿಕ್ಕೆ ಹಾಗೂ ಅಲ್ಲಿ ರಂಗ ಚಟುವಟಿಕೆಗಳನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಅದರ ಅದ್ರ ಬಗ್ಗೆ ಕಾಳಜಿಯನ್ನು ವಹಿಸಬೇಕು ಅಂತೇಳಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
kuvempu ರಂಗಮಂದಿರದ ಹಿಂಭಾಗದಲ್ಲಿ ಏನು ಬಯಲು ರಂಗಮಂದಿರ ಏನು ಮಾಡಿದ್ದಾರೆ, ಆದರೆ ಮಾಡಿದ್ದಾರೆ ಅಷ್ಟೇ, ಅದು ಯಾವುದೇ ಕಾರಣಕ್ಕೂ ಉಪಯೋಗ ಆಗ್ತಾಯಿಲ್ಲ. ಇಲ್ಲಿ kuvempu ರಂಗಮಂದಿರದಲ್ಲಿ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಆ ಕಡೆ ಅಲ್ಲಿ ಕಾರ್ಯಕ್ರಮಗಳು ನಡೀತಾ ಇದ್ದರೆ ಸೌಂಡ್ ಎಫೆಕ್ಟ್ಸು ಸಹಿತ ಎರಡು ಮಿಕ್ಸ್ ಆಗ ಆಗ್ತಾಯಿದೆ. ಎರಡು ಎರಡು ಪ ಆ ಕಡೆ ಇರೋ ಪ್ರೇಕ್ಷಕರಿಗೂ ಕ್ಲಿಯರ್ ಆಗ್ತಾಯಿಲ್ಲ, ಈ ಕಡೆ ಇರೋ ಪ್ರೇಕ್ಷಕರು ಸಹಿತ ಕ್ಲಿಯರಾಗಿ ಕೇಳ್ತಾ ಇಲ್ಲ. ಇದೊಂದು ದೊಡ್ಡ ಸಮಸ್ಯೆ ಆಗಿದೆ. ಆಮೇಲೆ ಅಲ್ಲಿ ಮೂಲಭೂತ ಸಮಸ್ಯೆಗಳು, ಬೇಸಿಕ್ ಸಮಸ್ಯೆಗಳು ತುಂಬ ಇದ್ದಾವೆ, ಅದನ್ನೆಲ್ಲ ಬಗೆಹರಿಸ್ಬೇಕು. ಎಷ್ಟೋ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬಯಲು ರಂಗಮಂದಿರ ಏನು ಮಾಡಿದ್ರು ಅದು ಯಾವುದೇ ರೀತಿಯ ರಂಗಭೂಮಿ ಕಲಾವಿದರಿಗೆ ಯೂಸ್ ಆಗ್ತಾಯಿಲ್ಲ ಅನ್ನೋದೊಂದೇ ಬೇಜಾರಾದ ಸಂಗತಿ. ಆದ್ದರಿಂದ ಆಡಳಿತ ಸಂಬಂಧಪಟ್ಟವರು ತಕ್ಷಣವೇ ಆದಷ್ಟು ಬೇಗನೆ ಅಲ್ಲಿರ್ತಕ್ಕಂಥ ಮೂಲಭೂತ ಸೌಲಭ್ಯಗಳನ್ನು ಸರಿಪಡಿಸ್ಬೇಕು. ಹಾಗೂ ಅಲ್ಲೇನು ಟೆಕ್ನಿಕಲಿ ಏನು ಸಮಸ್ಯೆ ಇದೆ ಅದು ಸಂಬಂಧಪಟ್ಟ ಅಧಿಕಾರಿಗಳನ್ನ ಕರೆಸಿ ನೋಡಿ ಬಗೆಹರಿಸ್ಬೇಕು. ಬಗೆಹರಿಸಿ ಎರಡೂ ಕಡೆ ಕಾರ್ಯಕ್ರಮಗಳು ನಡೆಯೋ ಹಾಗೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಾವು ಕೇಳ್ಕೊತಾ ಇದ್ದೀವಿ.
kuvempu ರಂಗಮಂದಿರದ ಹಿಂಭಾಗ ಬಯಲು ರಂಗಮಂದಿರ ಉದ್ಘಾಟನೆ ಆಗಬೇಕು, ಅದು ತಯ ಅದು ಸಿದ್ಧವಾಗಬೇಕು ಅಂತೇಳಿ ಬಹಳ ದಿನಗಳಿಂದ ಇಲ್ಲಿ ಎಲ್ಲ ಕಲಾವಿದರು ಬೇಡಿಕೆ ಇಟ್ಟೇ ಇಡ್ತಾನೇ ಇದ್ದಾರೆ. ಆದರೆ ಅದು ಇನ್ನೂ ಪೂರ್ಣವಾಗಿಲ್ಲ. ಅದು ಯಾವಾಗ ಪೂರ್ಣವಾಗುತ್ತೆ ಅಂತ ಗೊತ್ತಿಲ್ಲ. ಶಾಸಕರು ಕೂಡ ಅದ್ರ ಬಗ್ಗೆ ಮಾತಾಡಿದರು, ಆದಷ್ಟು ಬೇಗ ಪೂರ್ಣಗೊಳಿಸ್ತೀವಿ ಅಂತ ಹೇಳಿದರು. ಅದು ಬೇಗ ಪೂರ್ಣಗೊಳ್ಳಲಿ ಮತ್ತು ಮುಖ್ಯ ರಂಗಮಂದಿರಕ್ಕೂ ಆ ಬಯಲು ರಂಗಮಂದಿರಕ್ಕೂ ಯಾವುದೇ ಒಂದು ರೀತಿ ಅಡೆತಡೆಗಳು ಬರಬಾರ್ದು. ಇಲ್ಲಿ ಕಾರ್ಯಕ್ರಮ ನಡಿಬೇಕಾದ್ರೆ ಅದರಿಂದ ತೊಂದರೆ ಆಗಬಾರ್ದು, ಅದ್ರಲ್ಲಿ ಅಲ್ಲಿ ಕಾರ್ಯಕ್ರಮ ನಡಿಬೇಕಾದ್ರೆ ಅದರಿಂದ ಈ ಮುಖ್ಯ ರಂಗಮಂದಿರಕ್ಕೆ ತೊಂದರೆ ಆಗಬಾರ್ದು. ಆ ರೀತಿ ಅದು ನಿರ್ಮಾಣವಾಗಬೇಕು ಅಂತ ಒಂದು ನಮ್ಮ ಮನವಿ.
ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಶ್ರೇಷ್ಠವಾದ ಸಾಂಸ್ಕೃತಿಕ ರಂಗ ಚಟುವಟಿಕೆಗಳು ನಡೀತಾ ಇರತಕ್ಕಂಥ ಮೈಸೂರು ಇರ್ಬೋದು, ಧಾರವಾಡ ಇರ್ಬೋದು, ನಂತರದ ಸ್ಥಾನವೋ ಅಥವಾ ಅದಕ್ಕಿಂತ ಮೊದಲನೇ ಸ್ಥಾನವೋ shivamogga ಜಿಲ್ಲೆ. shivamogga ದಲ್ಲಿ ವಿಶೇಷವಾಗಿ ಎರಡೂವರೆ ದಶಕಗಳಿಂದ ಅತ್ಯಂತ ಸುವ್ಯವಸ್ಥಿತವಾಗಿ ನಡೀತಾ ಇರತಕ್ಕಂಥ ರಂಗ ಚಟುವಟಿಕೆಗಳಿಗೆ ಬಯಲು ರಂಗಮಂದಿರ ಬೇಕು ಅಂತೇಳಿ ಕಳೆದ ಎರಡು ದಶಕಗಳ ಹಿಂದೆ ಪ್ರಸ್ತಾವನೆಯನ್ನು ನೀಡಿದ್ದೇವೆ. ಅದರ ಪ್ರಕಾರ ಒಂದಿಷ್ಟು ತಾಂತ್ರಿಕತೆ ಇಲ್ಲದ ಬಯಲು ರಂಗಮಂದಿರವನ್ನು ನಿರ್ಮಾಣ ಮಾಡಿದ್ದಾರೆ. ಆದರೆ ಅದರಿಂದ ಏನೂ ಕೂಡ ಇವತ್ತಿನ ತನಕ ಏನೂ ಉಪಯೋಗ ಆಗಿಲ್ಲ. ಇದರಿಂದ ಆರ್ಥಿಕ ನಷ್ಟ ಉಂಟಾಗಿದೆ. ಮುಂದೆ ಅತ್ಯಂತ ತ್ವರಿತಗತಿಯಲ್ಲಿ ಪ್ರಾಕ್ಟೀಸ್ ಮಾಡ್ಕೊಳ್ಳೋದಕ್ಕೋಸ್ಕರ ವಿಶೇಷವಾಗಿ ತಾಂತ್ರಿಕತೆಯನ್ನು ಹೊಂದಿರುವಂತಹ ಬಯಲು ರಂಗಮಂದಿರವನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಕೋರಿಕೆಯಾಗಿದೆ. ಇಲ್ಲಿ ನಿರಂತರವಾಗಿ ಪ್ರತಿಭೆಗಳನ್ನು ಬೆಳೆಸುವಂತಹ ಕಾರ್ಖಾನೆಗಳ ಥರ ಎಲ್ಲ ರಂಗ ರಂಗ ಚಟುವಟಿಕೆಗಳು ಇಲ್ಲಿ ನಡೀತಾ ಇದ್ದಾವೆ. ರಂಗ ತಂಡಗಳು ಅತ್ಯಂತ ಉತ್ಸಾಹದಿಂದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಸಂಬಂಧಪಟ್ಟವರು ಅತಿ ಶೀಘ್ರವಾಗಿ ಇದನ್ನು ಅನುಷ್ಠಾನಗೊಳಿಸಬೇಕು ಅಂತಕ್ಕಂಥದ್ದು ನನ್ನ ಮನವಿಯಾಗಿದೆ.
ಬಯಲು ರಂಗಮಂದಿರದ ಅವಶ್ಯಕತೆ ತೀರಾ ಇದೆ. shivamogga ದಲ್ಲಿ ಸುಮಾರು ರಂಗತಂಡಗಳು ನಿರಂತರವಾಗಿ ಕೆಲಸ ಮಾಡ್ತಾನೆ ಇದ್ದಾವೆ. ಒಂದಲ್ಲ ಒಂದು ನಾಟಕಗಳು, ಒಂದಲ್ಲ ಒಂದು ತಂಡಗಳು ಮಾಡ್ತಾನೆ ಇದ್ದಾವೆ. ಆದರೆ ತಾಲೀಮಿನ ಕೊಠಡಿಗಳ ಅವಶ್ಯಕತೆಯೂ ತೀರಾ ಇದೆ ತಂಡಗಳಿಗೆ. ಜೊತೆಗೆ ಬಯಲು ರಂಗಮಂದಿರದ ಅವಶ್ಯಕತೆ ಇದೆ. ಆದಷ್ಟು ಬೇಗ ಸಾಕಷ್ಟು ಸಾರಿ ಕಲಾವಿದರ ಒಕ್ಕೂಟದಿಂದ ಮತ್ತು shivamogga ದ ಕಲಾವಿದರ ಕಡೆಯಿಂದ ಸಂಬಂಧಪಟ್ಟ ಜನಪ್ರತಿನಿಧಿಗಳಿಗೆ ಪದೇ ಪದೇ ನಾವು ಬೇಡಿಕೆಯನ್ನು ಕೊಟ್ಟಿದ್ದೀವಿ, ಒತ್ತಾಯ ಮಾಡಿದ್ವಿ, ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಆಗಿಲ್ಲ ಇದುವರೆಗೂ. ದಯಮಾಡಿ ಮಾಡಿಕೊಡ್ಬೇಕು ಅಂಥೇಳಿ shivamogga ದ ಕಲಾವಿದರ ಪರವಾಗಿ ಆದಷ್ಟು ಬೇಗ ಮಾಡಿದರೆ ಒಳ್ಳೆಯದು, ತೀರಾ ಅವಶ್ಯಕತೆ ಇದೆ. ವಿಭಿನ್ನವಾದ ನಾಟಕಗಳನ್ನು ಅಲ್ಲಿ ಪ್ರದರ್ಶನ ಮಾಡಲಿಕ್ಕೆ ಅವಕಾಶ ಆಗುತ್ತೆ ಅಂತ ವಿನಂತಿ ಮಾಡ್ಕೊಳ್ತಿದ್ದೀನಿ. ಬೇಗ ಆಗ್ಬೇಕು ಬಯಲು ರಂಗಮಂದಿರ ಅಂತ ವಿನಂತಿ ಮಾಡ್ಕೊಳ್ತೀನಿ.